Episode 189 ವ್ರತಭಂಗ. ಸಂಜೆಯಾಗಿತ್ತು. ದಿವ್ಯಾ ನಿಧಾನವಾಗಿ ಶರತ್ ರೂಮ್ಗೆ ಅಕ್ಕ ಅಂತ ಭಯದಿಂದಲೇ ಬಂದ್ಲು. ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಆಗ್ತಾನೆ ಶರತ್ ಕಾಲೇಜಿಂದ ಬಂದವನು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗೋಕೆ ವಾಶ್ರೂಮ್ಗೆ ಹೋಗಿದ್ದ. ರೂಮೆಲ್ಲ ಸುತ್ತ ನೋಡ್ತಾ ಬಂದ ದಿವ್ಯಾ ಕಣ್ಣು ಡ್ರೆಸ್ಸಿಂಗ್ ಟೇಬಲ್ ಮೇಲಿದ್ದ ಥಿಂಗ್ಸ್ ಮೇಲೆ ಬಿತ್ತು. ನಿಧಾನವಾಗಿ ಹತ್ರ ಬಂದು ಮಂಡಿ ಊರಿ ಕುಳಿತು ಒಂದೊಂದಾಗಿ ಅದನ್ನು ಮುಟ್ಟಿ ನೋಡ್ತಿದ್ಲು. ಒಂದ್ಸಲ ಶರತ್ನ ವಾಚ್ ತಗೊಂಡು ನೋಡಿ ಅಲ್ಲೇ ಇಟ್ಲು. ಮತ್ತೊಂದು ಅವನ ಬೆಳ್ಳಿಯ ಕೈ ಕಡಗವನ್ನು ನೋಡಿ ಅಲ್ಲೇ ಇಟ್ಲು. ಮತ್ತೆ ಅಲ್ಲೇ ಇದ್ದ ಶರತ್ ಯಾವಾಗಲೂ ಅವನ ಕುತ್ತಿಗೆಗೆ ಹಾಕೋ ಅವನ ಮನೆತನಕ್ಕೆ ಸೇರಿದ ಡಾಲರ್ನ ನೋಡಿ ಕೈಗೆತ್ಕೊಂಡು ಅದನ್ನೇ ನೋಡ್ತಿದ್ಲು. ಅದನ್ನು ನೋಡಿ ಅವಳಿಗೇನೋ ನೆನಪಾಗತೊಡಗಿತು. ನಿಧಾನವಾಗಿ ತಲೆ ಹಿಡಿದು ಅದನ್ನೇ ನೋಡ್ತಾ ಕೂತಿದ್ಲು. ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ಟವೆಲಿಂದ ಮುಖ ಒರೆಸಿ ಹೊರಗೆ ಬಂದ ಶರತ್ ಅವಳನ್ನ ನೋಡಿ ಮನಸ್ಸಲ್ಲಿ ಇದು ಒರ್ಜಿನಲ್ಲಾ ಡೂಪ್ಲಿಕೇಟಾ ಅಂದ್ಕೊಂಡು ಪಾರಿಜಾತ ಅಂದ. ಅವಳು ಅವನ ಕಡೆ ಗಮನ ಕೊಡದೆ ಹಾಗೇ ಕೂತಿದ್ಲು. ಶರತ್ ಏನು ನೋಡ್ತಾ ಇದ್ದಾಳೆ ಇವಳು ಅಂತ ಹತ್ರ ಬಂದು ಸತ್ಯ ಅಂದ ತಕ್ಷಣ ಅವನ್ನ ನೋಡಿ ಭಯದಲ್ಲಿ ನಿಧಾನವಾಗಿ ಎದ್ದು ನಿಂತ್ಲು. ಅವಳು ಭಯ ಪಡೋದ್ರಲ್ಲೇ ಗೊತ್ತಾಯಿತು ದಿವ್ಯಾನೇ ಅಂತ. ಓ, ಇದು ಡೂಪ್ಲಿಕೇಟ್ ಅಂದ್ಕೊಂಡು ಸತ್ಯ ಏನು ಮಾಡ್ತಾ ಇದೀಯಾ, ನಿಮ್ಮ ಅಕ್ಕ ಎಲ್ಲಿ ಅಂದ. ದಿವ್ಯಾ ಅವನ್ನೇ ನೋಡ್ತಾ ನೀವು ಯಾರು, ಅಕ್ಕ ಎಲ್ಲಿ ಅಂದ್ಲು. ಶರತ್ ಅವಳ ಕೈ ಹಿಡ್ದ. ಡಾಲರ್ ನೋಡಿ ನೀನು ಯಾಕೆ ತಗೊಂಡೆ ಕೊಡು ಇಲ್ಲಿ ಅದನ್ನ ಅಂದ. ದಿವ್ಯಾ ಇದು ಅಂತ ಅವನ ಕೈಗೆ ಕೊಟ್ಲು. ಶರತ್ ಇದನ್ನು ನೀನು ಯೂಸ್ ಮಾಡೋ ಹಾಗಿಲ್ಲ, ನಾನು ನಿನಗೆ ಬೇರೆ ಕೊಡಿಸ್ತೀನಿ ಸರಿನಾ ಅಂತ ಅದನ್ನು ಮತ್ತೆ ತನ್ನ ಕೊರಳಿಗೆ ಹಾಕ್ಕೊಂಡ. ಅವಳ ಕೈ ಹಿಡಿದು ಹೆದರ್ಕೋಬೇಡ, ಬಾ ಇಲ್ಲಿ ಕೂತ್ಕೋ ಅಂತ ಬೆಡ್ ಮೇಲೆ ಕೂರಿಸಿ ತಾನು ಅವಳ ಮುಂದೆ ಸಣ್ಣದೊಂದು ಸ್ಟೂಲ್ ತಗೊಂಡು ಹಾಕ್ಕೊಂಡು ಕೂತ್ಕೊಂಡು, ನಾನು ಯಾರಂದರೆ ನಿನ್ನ ಅಕ್ಕ ಇದ್ದಾಳಲ್ಲ ಅವಳ ಗಂಡ, ನಿನಗೆ ಬಾವ ಸರಿನಾ, ಎಲ್ಲಿ ಬಾವ ಅಂತ ಕರಿ ನೋಡೋಣ ಅಂದ. ದಿವ್ಯಾ ಅವನ್ನೇ ನೋಡ್ತಿದ್ಲು. ಅವಳಿಗೆ ಅವನು ಭಾವ ಅಂತ ಹೇಳ್ಕೊಟ್ರೆ ಅವಳಿಗೆ ಭರತ್ ನಾನು ನಿನ್ನ ಮಾವ ಬಂಗಾರಿ, ಮಾವ ಅಂತ ಹೇಳು ಅಂತ ಹೇಳ್ತಾ ಇದ್ದದ್ದು, ಅವನು ಮುದ್ದು ಮಾಡ್ತಾ ಇದ್ದ ರೀತಿ, ಅವಳು ಅವನನ್ನು ಮಾವ ಅಂತ ಕರಿತಾ ಇದ್ದ ನೆನಪು ಬರ್ತಿತ್ತು. ಶರತ್ ಹೇಳು ಸತ್ಯ, ಭಾವ ಅಂತ ಹೇಳು ಅಂದ. ದಿವ್ಯಾ ಅಳೋಕೆ ಶುರು ಮಾಡಿದ್ಲು. ಈ ಸತ್ಯ ಏನಾಯಿತು, ಯಾಕೆ ಅಳ್ತಾ ಇದೆಯಾ ಅಂದ. ದಿವ್ಯಾ ನನಗೆ ನನ್ನ ಮಾವ ಬೇಕು, ನನ್ನ ನನ್ನ ಮಾವನ ಹತ್ರ ಕಳಿಸಿ ಅಂತ ಅಳ್ತಾ ಇದ್ಲು. ಶರತ್ಗೆ ಕಾಫಿ ತಗೊಂಡು ಸತ್ಯ ಅಲ್ಲಿಗೆ ಬಂದ್ಲು. ದಿವ್ಯಾ ಅಳ್ತಾ ಇರೋದು ನೋಡಿ ಇವಳಿಗೇನಾಯಿತು ಅಂದ್ಕೊಂಡು, ಏನಾಯಿತು ಸರ್, ಯಾಕೆ ಸತ್ಯ ಅಳ್ತಾ ಇದ್ದಾಳೆ ಅಂತ ಕೇಳಿದ್ಲು. ಶರತ್ ಅವಳು ಭರತ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದಾಳೆ ಪಾರಿಜಾತ, ಅದೇನಾದರೂ ಸರಿ ಆದಷ್ಟು ಬೇಗ ಭರತ್ನ ಹುಡುಕ್ಬೇಕು, ಅವರನ್ನು ನೋಡಿದ್ರೆ ಇವಳಿಗೆ ಹಳೆ ನೆನಪು ಬರೋ ಸಾಧ್ಯತೆ ಇದೆ ಅಂದ.
ಸತ್ಯಗೆ ದಿವ್ಯಾ ಭರತ್ಗೆ ಬೇಗ ಸಿಗೋದು ಇಷ್ಟ ಇಲ್ಲ. ಕಾರಣ ಅವಳು ಬಂದಿರೋ ಉದ್ದೇಶ ಈಡೇರಬೇಕು ಅಂದರೆ ಮನೆಯವ್ರ ಗಮನ ಎಲ್ಲ ದಿವ್ಯಾ ಮೇಲೆ ಇರಬೇಕು. ಆಗ ಮಾತ್ರ ಅವಳು ನಿತ್ಯ ಆಗಿ ಬಂದ ಕೆಲಸ ಆಗೋದು ಅಂದ್ಕೊಂಡಿದ್ಲು. ಆದರೆ ಬಾಯಿ ಮಾತಿಗೆ ಹಾಂ ಸರ್, ಆದಷ್ಟು ಬೇಗ ಹುಡ್ಕೋಣ, ಆದರೆ ಮೊದಲು ಇವಳ ಟ್ರೀಟ್ಮೆಂಟ್ ಮುಗಿಲಿ ಅಂದ್ಲು. ದಿವ್ಯಾ ಪಕ್ಕ ಕೂತು ಅವಳನ್ನು ಎದೆಗೊರಗಿಸ್ಕೊಂಡು ನಿನ್ನ ಜೊತೆ ನಾನಿದ್ದೀನಿ, ಯೋಚನೆ ಮಾಡಬೇಡ ಅಂದ್ಲು. ದಿವ್ಯಾ, ಹಾಗಾದರೆ ಮಾವ? ಸತ್ಯ, ನಿಮ್ಮ ಮಾವನೂ ಸಿಗ್ತಾರೆ ಅಂದ್ಲು. ಒಂದು ವಾರದ ನಂತರ ಅವಳು ಅಂದ್ಕೊಂಡ ಹಾಗೆ ವೈಕುಂಠ ಏಕಾದಶಿಯ ದಿನ ಬಂದೇ ಬಿಡ್ತು. ಮನೆಯಲ್ಲೆಲ್ಲ ಪೂಜೆ ಸಂಭ್ರಮ ಭರ್ಜರಿಯಾಗಿಯೇ ಇತ್ತು. ಭಗವಾನ್ ಶ್ರೀ ವಿಷ್ಣುವಿನ ಮೂರ್ತಿ ಅನ್ನ ಅಂದದ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ಹಲವಾರು ತರಹದ ಹಣ್ಣು ಹಂಪಲುಗಳು, ವಿಶೇಷವಾಗಿ ತಯಾರಾದ ನೈವೇದ್ಯ, ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಪೂಜೆಗೆ ಆಹ್ವಾನ ಕೊಟ್ಟಿದ್ರು. ಹರ್ಷ ರೆಡಿಯಾಗಿ ಅರ್ಜೆಂಟ್ನಲ್ಲಿ ಫೋನ್ ನೋಡ್ತಾ ಹೋಗ್ತಾ ಇದ್ದ. ಏಯ್ ನಿಂತ್ಕೊಳ್ಳೋ ಅಪ್ಪೆಪಾರಿ ನನ್ನ ಮಗನೇ, ಮನೇಲಿ ಪೂಜೆ ಇದೆ, ಇವತ್ತಾದರೂ ಊರು ಸುತ್ತೋದು ಬಿಟ್ಟು ಮುಚ್ಕೊಂಡು ಮನೇಲಿರು ಅಂದರು ಲತಾ. ಹರ್ಷ, ಮಾಮ್ ಪೂಜೆ ಮಾಡೋದು ನೀವು, ನನಗೇನು ಕೆಲಸ, I have to go ನಾವು, ನೀವು ಮನೆಯವರೇ ತಾನೇ? ಹರ್ಷ, ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಪೂಜೆ ಶುರುವಾಗುತ್ತೆ, ಮನೇಲಿರಿ ಪ್ಲೀಸ್ ಅಂದ್ಲು ಸತ್ಯ. ಹರ್ಷ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದೆ ಓಕೆ ಫೈನ್ ಅಂದ್ಕೊಂಡು ವಾಪಸ್ ತನ್ನ ರೂಮಿಗೆ ಹೋದ. ಸತ್ಯ, ಇವರೇನು ನನ್ನ ಜೊತೆ ಮುಖ ಕೊಟ್ಟು ಮಾತಾಡಲ್ಲ ಅಂತಾರೆ ಅಂದ್ಕೊಂಡು ಪುಟಾಣಿ ಅಂತ ಕೂಗ್ತಾ ರೂಮ್ ಕಡೆ ಹೋದ್ಲು. ತನ್ನ ರೂಮ್ಗೆ ಬಂದ ಹರ್ಷಗೆ ವಿನಯ್ ಕಾಲ್ ಮಾಡಿ, ಲೋ ಹರ್ಷ, ಇಷ್ಟೊತ್ತು ಒಂದು ಇಂಪಾರ್ಟೆಂಟ್ ಮ್ಯಾಟರ್ ಇದೆ, ಸ್ವಲ್ಪ ಬೇಗ ಬಾ ಅಂತ ಹೇಳಿ ಅವಾಗಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ಅಂದ. ಹರ್ಷ, ಏಯ್ ನೀನು ನೋಡಿದ್ರೆ ಇಂಪಾರ್ಟೆಂಟ್ ಮ್ಯಾಟ್ರ್ ಅಂತೀಯ, ಇಲ್ಲಿ ನನ್ನನ್ನು ಪೂಜಾ ಪುನಸ್ಕಾರ ಅಂತ ಕಟ್ಟಾಕಿದ್ದಾರೆ, ಹೊರಗೋಗೋಕೆ ಬಿಡ್ತಿಲ್ಲ ಮ್ಯಾನ್. Do one thing, ನೀನೇ ನಮ್ಮ ಮನೆಗೆ ಬಾ. ವಿನಯ್, ಮನೇಲಿ ಮಾತಾಡೋ ಮ್ಯಾಟ್ರ್ ಅಲ್ಲ ಡ್ಯೂಡ್. ಹರ್ಷ, ಏಯ್ ಮುಚ್ಕೊಂಡು ಬಾರೋ ಸುಮ್ಮನೆ, ಬರ್ತಾ ಇದೆಯಾ ಅಷ್ಟೇ ಅಂತ ಕಾಲ್ ಕಟ್ ಮಾಡ್ದ. ಸತ್ಯಗೆ ವ್ರತದ ಬಗ್ಗೆ ಹೇಳಿದ ನಿತ್ಯ ಕೂಡ ತಾನಿದ್ದ ಆ ಪುಟ್ಟ ಮನೆಯಲ್ಲೇ ತಾನು ಉಪವಾಸವಿದ್ದು ಪೂಜೆಯನ್ನಿಟ್ಕೊಂಡಿದ್ಲು. ಉಪವಾಸ ಮುಕ್ತಾಯ ಮಾಡಬೇಕು ಅಂದರೆ ಶರತ್ ಕೈಯಿಂದ ತುಳಸಿ ತೀರ್ಥ ಕುಡಿಬೇಕು. ಆದರೆ ಹೇಗೆ ಸಾಧ್ಯ ಅನ್ನೋದು ಮನಸ್ಸಿಗೆ ಬಂತು. ಇವಾಗ ಏನು ಮಾಡಲಿ, ಸತ್ಯ ಹೇಳ್ತೀನಿ, ಅವಳು ಏನು ಹೇಳ್ತಾಳೆ ನೋಡೋಣ ಅಂತ ಕಾಲ್ ಮಾಡಿದ್ಲು. ಪೂಜೆಗೆ ರೆಡಿ ಆಗ್ತಾ ಇದ್ದ ಸತ್ಯ ಫೋನ್ ರಿಂಗ್ ಆಗಿದ್ದು ನೋಡಿ ನಿತ್ಯ ಅಕ್ಕ ಅಂದ್ಕೊಂಡು ರೂಮ್ ಡೋರ್ ಲಾಕ್ ಮಾಡಿ ಕಾಲ್ ಪಿಕ್ ಮಾಡಿ ಹೇಳಕ್ಕ ಅಂದ್ಲು. ನಿತ್ಯ, ಸತ್ಯ ಅದು ನಿನಗೆ ವ್ರತ ಮಾಡೋಕೆ ಹೇಳಿದ್ನಲ್ಲ, ಯಾಕೋ ನನಗೂ ಈ ಪೂಜೆ ಮಾಡಬೇಕು ವ್ರತ ಮಾಡಬೇಕು ಅನ್ನಿಸ್ತು, ಅದಕ್ಕೆ ನಾನು ಕೂಡ ಉಪವಾಸ ಮಾಡ್ತಾಯಿದ್ದೀನಿ. ಆದರೆ ಉಪವಾಸ ಮುಕ್ತಾಯ ಮಾಡಬೇಕು ಅಂದರೆ ಅದಕ್ಕೆ ಶರತ್ ಸರ್ ಕೈಯಿಂದ ತುಳಸಿ ತೀರ್ಥ ತಗೋಬೇಕು, ಆದರೆ ಹೇಗೆ ಅಂತ ರಾಗ ಹೇಳಿದ್ಲು. ಸತ್ಯ, ಅಕ್ಕ ಸುಮ್ಮನೆ ಇರಲ್ಲ ಅಲ್ವಾ ನೀನು, ಯಾಕೆ ಅರ್ಥ ಆಗಲ್ಲ ನಿನಗೆ? ನಿತ್ಯ, ಬೈಬೇಡ್ವೆ ಸತ್ಯ, ಇವಾಗ ಏನು ಮಾಡೋದು ಹೇಳು.
ಸತ್ಯ, ಸರಿ ಇಲ್ಲಿ ಪೂಜೆ ಮುಗಿಸಿ ಹೇಳ್ತೀನಿರು ಅಂದ್ಲು. ನಿತ್ಯ, ಸರಿ ಸತ್ಯ ಅಂತ ಕಾಲ್ ಕಟ್ ಮಾಡಿದ್ಲು. ಎಲ್ಲರೂ ದೇವ್ರ ಮೂರ್ತಿಯ ಎದುರು ಆಸೀನರಾದರು. ವಿನಯ್ ಕೂಡ ಬಂದಿದ್ದ, ರಾಹುಲ್, ಶ್ರುತಿ ಕೂಡ ಬಂದಿದ್ರು. ಪೂಜೆ ಅದ್ದೂರಿಯಾಗಿ ನೆರವೇರಿತು. ಮಹಾಮಂಗಳಾರತಿಯನ್ನು ಸಹ ಬೆಳಗಿದ್ಲು. ಸತ್ಯ ಎಲ್ಲರೂ ದೇವರ ಮುಂದೆ ತಮ್ಮೆಲ್ಲರೂ ಇಷ್ಟಾರ್ಥಗಳನ್ನ ಬೇಡ್ಕೊಂಡ್ರು. ಉಪವಾಸವಿದ್ದ ಕಾರಣ ತುಂಬ ಸುಸ್ತಾಗಿದ್ಲು ಸತ್ಯ. ಎಲ್ರಿಗೂ ಮಂಗಳಾರತಿ ಕೊಡ್ತಿದ್ದವಳ ಕಣ್ಣುಗಳು ಮಂಜಾಗ್ತಿತ್ತು. ಮಂಗಳಾರತಿ ತಟ್ಟೆ ದೇವ್ರ ಮುಂದಿಟ್ಟು ಕೈ ಮುಗಿದು ನಿಂತವಳು ನಿಂತಲ್ಲೇ ಕುಸಿದು ನೆಲಕ್ಕುರುಳಿದ್ಲು. ಎಲ್ರಿಗೂ ಗಾಬರಿಯಾಗಿತ್ತು. ಒಮ್ಮೆಲೆ ನಿತ್ಯ ಅಂದರು ಎಲ್ಲರೂ. ಶರತ್ ಹತ್ರ ಓಡ್ ಬಂದು ಅವಳ ತಲೆ ಹಿಡಿದು ತನ್ನ ತೊಡೆ ಮೇಲಿರಿಸಿ ಪಾರಿಜಾತ ಕಣ್ಬಿಡು ಅಂತ ಎಚ್ಚರಿಸ್ತಾ ಇದ್ದ. ಹರ್ಷ ಕೂಡ ಗಾಬರಿಯಾಗಿ sister in law what happened ಅಂತ ಅಲ್ಲೇ ಇದ್ದ ತುಳಸಿ ತೀರ್ಥ ತಗೊಂಡು ಅವಳ ಬಾಯಿಗೆ ಹಾಕ್ತಾ sister in law get up ಅಂತ ಎಚ್ಚರಿಸ್ತಾ ಇದ್ದ. ಸತ್ಯ ನಿಧಾನವಾಗಿ ಕಣ್ಬಿಡ್ತಾ ಎದ್ಕೂತ್ಲು. Harsha, no, are you okay sister in law, ತಗೊಳ್ಳಿ ಇನ್ನೂ ಸ್ವಲ್ಪ ವಾಟರ್ ಕುಡೀರಿ ಅಂತ ಕುಡಿಸ್ದ. ಸುಮತಿ ಅಮ್ಮನಿಗೆ ಹರ್ಷ ಕುಡಿಸಿದ ನೀರು ತುಳಸಿ ತೀರ್ಥ ಅಂತ ಗೊತ್ತಾಯಿತು. ಹರ್ಷ, ಎಂಥ ಕೆಲಸ ಮಾಡ್ತಾ ಇದೀಯ ಹರ್ಷ ಅಂದರು. ಅವ್ರು ಕೂಗಿದ್ ನೋಡಿ ಎಲ್ಲರೂ ಅವ್ರನ್ನೇ ನೋಡ್ತಾ ನಿಂತರು. ಲತಾ, ಅಯ್ಯೋ ಅಯ್ಯೋ ಎಡವಟ್ ನನ್ನ ಮಗನೇ, ಯಾವಾಗಲೂ ಏನಾದರೂ ಎಡವಟ್ ಮಾಡ್ತಾನೆ ಇರ್ತೀಯಲ್ಲ ದ್ರಾಬೆ ನನ್ನ ಮಗನೇ ಅಂತ ಶುರು ಹಚ್ಕೊಂಡ್ರು. Harsha, oh stop it mom, what happened with you, ನಾನೇನು ಮಾಡಿದೆ ಅಂದ. ಶರತ್, ಏನಾಯ್ತಮ್ಮ, ಅತ್ತೆ ಯಾಕೆ ಹೀಗೆ ಹರ್ಷನ ಬೈತಾ ಇದ್ದೀರಾ ಅಂದ. ಲತಾ, ಡಪ್ಪ ನನ್ನ ಮಗನೇ, ನಿನ್ನಿಂದ ನಿತ್ಯ ಮಾಡಿದ ವ್ರತ ಭಂಗ ಆಗೋಯ್ತು ಕಣೋ ಅಂದರು. ಸುಮತಿ, ಶರತ್, ಹರ್ಷ ನಿತ್ಯಾಗೆ ಕುಡಿಸಿದ್ದು ತುಳಸಿ ತೀರ್ಥ, ಅದನ್ನು ಗಂಡಾದವನು ಮಾತ್ರ ಹೆಂಡತಿ ಕುಡಿಸೋದು ಮೇಲೇನೆ ವ್ರತ ಪೂರ್ತಿಯಾಗಿ ಇಷ್ಟಾರ್ಥ ನೆರವೇರೋದು ಕಣೋ ಅಂದರು. ಅವ್ರ ಮಾತು ಕೇಳಿ ಸತ್ಯಕ್ಕೆ ಖುಷಿ ಆಯಿತು. ಹರ್ಷನ್ ಕಡೆ ನೋಡಿದ್ಲು. ಈಗಾಗಲೇ ದೇವಸ್ಥಾನದಲ್ಲಾಗಿದ್ದ ಇನ್ಸಿಡೆಂಟ್ ಮತ್ತು ನಿತ್ಯ ಜೊತೆಗಿನ ಕಿಸ್ಸಿಂಗ್ ಇಂದ ಗಿಲ್ಟಿ ಫೀಲ್ನಲ್ಲಿದ್ದ ಹರ್ಷಗೆ ಮತ್ತೆ ಅದೇ ನೋವು ಶುರು ಆಯಿತು. ಸತ್ಯ ಮುಖ ನೋಡಿ, oh shit, I am really sorry sister in law. Sharath, Harsha, it's okay, ಇದು ಯಾವುದು ನೀನು ಬೇಕು ಅಂತ ಮಾಡಿರೋದಲ್ಲ, ಸಾರಿ ಏನು ಹೇಳಬೇಡ. ಈಗ ವ್ರತ ಸಂಪೂರ್ಣ ಆಗೋದು ನಾನು ಈ ತುಳಸಿ ತೀರ್ಥ ಕುಡಿಸಿದ್ರೆ ತಾನೇ, ಕೊಡಿಲಿ ಅಂತ ಗಿಂಡಿ ತುಳಸಿ ತೀರ್ಥ ಇರುವ ಪಾತ್ರೆ ತಗೊಂಡು, ತಗೋ ಪರಿಜಾತ ಕುಡಿ ಅಂತ ಕುಡಿಸ್ದ. ಹರ್ಷ, ನೋ ಬ್ರೋ, ಎಲ್ಲ ನನ್ನಿಂದನೇ, ಛೇ ಅಂತ ತಕ್ಷಣ ಅಲ್ಲಿಂದ ಎದ್ದು ತನ್ನ ರೂಮ್ಗೆ ಹೊರಟು ಹೋದ. ಹಿಂದೆನೇ ವಿನಯ್ ಕೂಡ ಹೋದ. ಸತ್ಯ ಕೂತಲ್ಲೇ ಹೋಗೋವನ್ನ ನೋಡ್ತಾ ಇದ್ಲು. ರಾಹುಲ್, ನಿತ್ಯ ನೀನು ಆರಾಮಾಗಿದ್ಯಾ ತಾನೆ? ಸತ್ಯ, ಆ ಅಣ್ಣ ಅಂತ ತಲೆ ಆಡಿಸಿದ್ಲು ಅಷ್ಟೆ. ಶರತ್ ನಿತ್ಯನ ನೋಡಿ, it's okay ಪಾರಿಜಾತ ಬಾ ಅಂತ ಅವಳ ಕೈ ಹಿಡಿದು ಮೇಲೆತ್ತದ. ಸುಮತಿ ಅಮ್ಮ, ಸರಿ ಎಲ್ಲರೂ ಊಟಕ್ಕೆ ನಡೀರಿ, ನಿತ್ಯ ನೀನು ನಡಿಯಮ್ಮ ಅಂದರು. ಸತ್ಯ, ಇಲ್ಲ ಅಮ್ಮ, ನಾನು ಆಮೇಲೆ ಊಟ ಮಾಡ್ತೀನಿ, ನೀವೆಲ್ಲ ಊಟ ಮಾಡ್ತಾಯಿರಿ, ಒಬ್ರು ಗೆಸ್ಟ್ ಬರೋರಿದ್ದಾರೆ, ನಾನು ಅವ್ರನ್ನ ಹೋಗಿ ಕರ್ಕೊಂಡು ಬರಬೇಕು ಅಂತ ಹೇಳಿದ್ಲು. ಚಂದ್ರಶೇಖರ್, ಗೆಸ್ಟಾ, ಯಾರ ಮಗಳೇ ಅದು?
ಸತ್ಯ, ಅವರನ್ನು ಕರ್ಕೊಂಡು ಬಂದು ಹೇಳ್ತೀನಿ ಮಾವ ಅಂತ ಹೇಳಿ ಹೊರಗೋದ್ಲು. ಎಲ್ಲರೂ ಸೇರಿ ಊಟ ಮುಗಿಸೋ ಅಷ್ಟರಲ್ಲಿ ಒಬ್ಬರು ವಯಸ್ಸಾದ ಅಜ್ಜಿಯನ್ನ ಮನೆಗೆ ಕರ್ಕೊಂಡು ಬಂದ್ಲು. ಅವ್ರ ಗತ್ತು ಗಾಂಭೀರ್ಯ ನೋಡಿ ಮನೆಯವರೆಲ್ಲ ಅವರನ್ನು ಹಾಗೇ ನೋಡ್ತಾ ನಿಂತರು. Episode 190 ಮಾರುವೇಷ. ಮನೆಗೆ ಬಂದ ಅಜ್ಜಿ ಎಲ್ಲರನ್ನೂ ನೋಡ್ತಾ ನಿಂತಿದ್ರು. ಅವರು ನೋಡಿ ಪಾರಿಜಾತ ಯಾರದು ಅಂದ ಶರತ್. ಸತ್ಯ, ನಾನು ಹೇಳಿದ್ನಲ್ಲ ಸರ್ ಗೆಸ್ಟ್ ಬರ್ತಾರೆ ಅಂತ, ಅವರೇ ಇವರು ಅಂದ್ಲು. ಲತಾ, ಗೆಸ್ಟಾ? ಅಜ್ಜಿಯವರೇ, ನಿಮ್ಮ ನಾಮಧೇಯವೇನು? ಸತ್ಯ, ಅದು ಅವ್ರ ಹೆಸರು ಅಂತ ರಾಗ ಹೇಳಿದ್ಲು. ಆಗ ಅಜ್ಜಿ, ನನ್ನ ಪರಿಚಯ ನಾನೇ ಮಾಡ್ತೀನಿ ಅಂದರು. ತುಂಬ ವಯಸ್ಸಾಗಿರೋದ್ರಿಂದ ಅವ್ರ ಧ್ವನಿಯಲ್ಲಿ ನಡ್ಕವಿತ್ತು. ಆ ಮೊದಲನೇದಾಗಿ ನನ್ನ ಹೆಸರು ಮಂದಾಕಿನಿ ಅಂತ ನಡಕ್ತಲೇ ನುಲಿಯುತ್ತಾ ಹೇಳಿದ್ರು. ಲತಾ, ಓ ಮಂದಾಕಿನಿ ಅಜ್ಜಿಯವರೇ, ಯಾವ ಊರೋ? ಅಜ್ಜಿ ಮೂತಿ ಕಿರೀತಾ, ಏಯ್ ಅಧಿಕ ಪ್ರಸಂಗಿ, ಯಾರು ಅಜ್ಜಿ, ಹಾಂ ಆಂಟಿ ಅನ್ನು ಅಂದರು. ಅವ್ರ ಮಾತು ಕೇಳಿ ಎಲ್ಲರೂ ಕಣ್ಣರಳಿಸಿ ಅವ್ರನ್ನೇ ನೋಡ್ತಾರೆ. ಶ್ರುತಿ ಬಾಯಿ ಮುಚ್ಚಿ ನಗ್ತಾ ರಾಹುಲ್ ಕಿವಿ ಹತ್ರ ಬಾಗಿ, ಪರವಾಗಿಲ್ಲ ರಾಹುಲ್, ಅವಾಗಿನ ಕಾಲದ ಅಜ್ಜಿ ಕೂಡ ಟ್ರೆಂಡ್ಗೆ ತಕ್ಕ ಹಾಗೆ ಅಪ್ಡೇಟ್ ಆಗಿಬಿಟ್ಟಿದೆ ಅಂತ ನಗ್ತಾಳೆ. ರಾಹುಲ್ ಶ್ರುತಿ ಮಾತು ಕೇಳಿ ತಾನು ನಗ್ತಾ, ಶ್ ಅವ್ರಿಗೆ ಕೇಳುತ್ತೆ, ಸುಮ್ಮನೆ ಇರು ಶ್ರುತಿ ಅಂದ. ಲತಾ ಕಣ್ಣಗಲ್ಸಿ, ಆ ಆಂಟಿನಾ ನೀವಾ ಅಂದರು. ಅಜ್ಜಿ, ಮತ್ತೆ ನಾನು ಈಗಲೂ ದಾರಿಲಿ ಹೋಗ್ತಾ ಇದ್ದರೆ ನಮ್ಮೂರಿನ ಗಂಡಸ್ರ ಕಣ್ಣೆಲ್ಲ ನನ್ನ ಮೇಲೇ ಇರುತ್ತೆ ಗೊತ್ತಾ ಅಂತ ನುಲಿತಾರೆ. ಲತಾ, ಹೌದಾ? ಮನಸ್ಸಲ್ಲಿ ಈ ವಯಸ್ಸಲ್ಲೇ ಇಷ್ಟು ನುಲಿತಾ ಇದೆ ಮುದುಕಿ, ಇನ್ನು ಆ ವಯಸ್ಸಲ್ಲಿ ಹೇಗಾಡಿರ್ಬೇಡ ಅಂದ್ಕೊಂಡು, ಅಂತ ಬರ್ಗೆಟ್ಟಿರೋ ನಿನ್ನ ಊರು ಯಾವುದು ತಾಯಿ ಅಂದರು. ಅಜ್ಜಿ, ಅದು ನಮ್ಮೂರು ಅಂತ ತಲೆ ಕೆರ್ಕೊಂಡು, ಆ ಗೊಡ್ದು ಮುಕ್ಳಳ್ಳಿ ಅಂದರು. ಲತಾ, ಆ ಅದೊಂದು ಊರಾ, ಅದೆಲ್ಲಿ ಬರುತ್ತೆ ಅಂದು. ಅಜ್ಜಿ, ಏ ಮಂಕೆ, ಅದೆಲ್ಲಿ ಬರುತ್ತೆ, ನಾವೇ ಅಲ್ಲಿಗೆ ಹೋಗಬೇಕು ಅಂದರು. ಸತ್ಯ, ಸಾಕು ಅಜ್ಜಿ, ಆಯಾಸ ಮಾಡ್ಕೋಬೇಡಿ ಬನ್ನಿ ಅಂದ್ಲು. ಸುಮತಿ ಅಮ್ಮ, ಸರಿ ಬನ್ನಿ ಅಮ್ಮ, ಊಟ ಮಾಡಿವ್ರಂತೆ ಅಂತ ಕೈ ಹಿಡಿಯೋದಕ್ಕೆ ಮುಂದಾದರು. ಅಜ್ಜಿ, ಅಲ್ಲೇ ನಿಲ್ಲಿ, ಮೊದಲು ಪ್ರಸಾದ ಆಮೇಲೆ ಊಟ ಅಂದರು. ಸುಮತಿ, ಸರಿ ಬನ್ನಿ ಮಂಗಳಾರತಿ ಕೊಡ್ತೀನಿ ಅಂದರು. ಸತ್ಯ, ಇಲ್ಲ ಅಮ್ಮ, ಇವ್ರಿಗೆ ಮಂಗಳಾರತಿ ಶರತ್ ಸರ್ ಕೊಡ್ತಾರೆ ಅಂದ್ಲು. ಸುಮತಿ ಅಮ್ಮ, ಏನು ಶರತ್ ಕೊಡೋದಾ? ಯಾಕೆ ನಿತ್ಯ, ನಾವ್ಯಾಕೆ ಮಂಗಳಾರತಿ ಕೊಡೋ ಹಾಗಿಲ್ಲ ಅಂದರು. ಸತ್ಯ, ಅದು ಅಮ್ಮ, ಅದೇನಂದರೆ ಚಿಕ್ಕ ವಯಸ್ಸಿನಲ್ಲೇ ಇವ್ರ ಮೊಮ್ಮಗ ಇವರಿಂದ ದೂರ ಆದ್ರಂತೆ, ಅವ್ರ ವಯಸ್ಸು ಸರಿ ಸುಮಾರು ಶರತ್ ಸರ್ ವಯಸ್ಸಿನವರಷ್ಟೇ ಅಂತೆ. ಅದಕ್ಕೆ ಇವ್ರು ಒಂದು ಹರಕೆ ಕಟ್ಟಿದಾರಂತೆ, ಇವ್ರ ಮೊಮ್ಮಗ ಸಿಗೋ ತನಕ ಪ್ರತಿ ಪೂಜೆಯಲ್ಲೂ ಅವ್ರ ವಯಸ್ಸಿನವ್ರ ಹತ್ರ ಪ್ರಸಾದ ತಗೋಬೇಕು ಅಂತ, ಅದಕ್ಕೆ ಅಂದ್ಲು. ಶರತ್, it's okay ಪಾರಿಜಾತ, ಬನ್ನಿ ಅಜ್ಜಿ ಕೊಡ್ತೀನಿ ಅಂದ.
ಸತ್ಯ, ಬನ್ನಿ ಅಜ್ಜಿ ಅಂತ ದೇವ್ರ ಮೂರ್ತಿ ಮುಂದೆ ಕರ್ಕೊಂಡು ಬಂದ್ಲು. ಶರತ್ ಆರತಿ ತಟ್ಟೆಗೆ ಕರ್ಪೂರ ಇಟ್ಟು ಜ್ಯೋತಿ ಹಚ್ಚಿ ದೇವ್ರಿಗೆ ಮತ್ತೊಮ್ಮೆ ಆರತಿ ಬೆಳಗಿ ಅಜ್ಜಿ ಮುಂದೆ ಹಿಡ್ದ. ಅವ್ರ ಮುಗುಳ್ನಕ್ಕು ಆರತಿ ತಗೊಂಡ್ರು. ತುಳಸಿ ತೀರ್ಥ ಪ್ರಸಾದ ತೆಗೆದುಕೊಳ್ಳಿ ಅಜ್ಜಿ ಅಂತ ಅವ್ರ ಕೈಗೆ ಕೊಡೋಕೆ ಮುಂದಾದ. ಆದರೆ ನಿಲ್ಲಲಾಗದೆ ಬೀಳೋದ್ರಲ್ಲಿದ್ದರು ಶರತ್ ಸರ್. ಇಬ್ಬರು ಸತ್ಯ ಇಬ್ಬರು ಒಟ್ಟಿಗೆ ಅಜ್ಜಿ ಅಂತ ಹಿಡ್ಕೊಂಡು ಅಜ್ಜಿ ಬಿ ಕೇರ್ಫುಲ್ ಅಂದ ಶರತ್. ಏನಪ್ಪ ನೀನು ಏನೂ ಅಂದ್ಕೊಂಡಿಲ್ಲ ಅಂದರೆ ನೀನೇ ತುಳಸಿ ತೀರ್ಥ ಕುಡಿಸ್ಬಿಡಪ್ಪ ಅಂದರು ಅಜ್ಜಿ. ಶರತ್ ಓಕೆ ಅಜ್ಜಿ ಬನ್ನಿ ಅಂತ ಅವ್ರ ಭುಜದ ಮೇಲೆ ಕೈ ಇಟ್ಟು ತನ್ನ ಕೈಯಾರೆ ಅವ್ರಿಗೆ ತುಳಸಿ ತೀರ್ಥ ಕುಡಿಸ್ದ. ಅವನ ಕೈಯಾರೆ ತುಳಸಿ ತೀರ್ಥ ಕುಡ್ದ ಅವರ ವ್ರತ ಕೂಡ ಸಂಪನ್ನವಾಯಿತು. ಅವ್ರು ಸ್ಪರ್ಶ ಮಾಡ್ತಿದ್ದಂತೆ ಅವನ ಎದೆ ಜೋರಾಗಿ ಬಡ್ಕೊಳ್ಳೋಕೆ ಶುರು ಮಾಡ್ತು. ಶರತ್ ತನ್ನ ಎದೆ ಮೇಲೆ ಕೈ ಇಟ್ಟು ಅಜ್ಜಿನ ನೋಡ್ದ. ಅದನ್ನ ಗಮನಿಸಿದ ಸತ್ಯ, ಏನಾಯ್ತು ಸರ್ ಅಂದ್ಲು. ಶರತ್ ಫೇಕ್ ಸ್ಮೈಲ್ ಮಾಡ್ತಾ, ಏನಿಲ್ಲ ಪಾರಿಜಾತ ಅಂದ. ಅವನ್ನ ನೋಡಿ ಅಜ್ಜಿ ಮುಗುಳ್ನಕ್ಕು ವೇಷ ಬದಲಿಸಿ ಬಂದರು. ನಿಮ್ಮ ಹೃದಯದ ಬಡಿತಕ್ಕೆ ನಾನೇ ಬಂದಿದ್ದೀನಿ ಅಂತ ಗೊತ್ತಾಗ್ತಾ ಇದೆಯಾ ಸರ್ ಅಂತ ಮನ್ಸಲ್ಲೇ ಅನ್ಕೊಂಡ್ಲು ನಿತ್ಯ. ಹೌದು, ಅಜ್ಜಿಯಾಗಿ ಬಂದಿದ್ದಾಳೆ ನಿತ್ಯ. ಎಡಬಲದಿಂದ ಅವರನ್ನ ಹಿಡಿದಿದ್ದ ಸತ್ಯ ಶರತ್ನ ನೋಡಿ ನಿತ್ಯ ಮನಸ್ಸು ತುಂಬಿ ಬಂತು. ದೇವರ ಮೂರ್ತಿ ನೋಡ್ತಾ, ದೇವ್ರೇ, ನಾನು ಎಷ್ಟು ದಿನದಿಂದ ಈ ದಿನಕ್ಕೆ ಕಾಯ್ತಾ ಇದ್ದೆ. ನನ್ನ ಗಂಡ ನನ್ನ ತಂಗಿ ಹತ್ರನೇ ಇದ್ದಾರೆ. ಆದಷ್ಟು ಬೇಗ ನಾವೆಲ್ಲ ಖುಷಿಯಾಗಿರೋ ಹಾಗೆ ಆಶೀರ್ವಾದ ಮಾಡಪ್ಪ ಅಂತ ಬೇಡ್ಕೊಂಡ್ಲು. ಶರತ್, ಅಜ್ಜಿ ನೀವು ಓಕೆ ಅಲ್ವಾ ಅಂದ. ನಿತ್ಯ, ಹ್ಞೂ ಕಣಪ್ಪ, ಏನಪ್ಪ ನೀನು ಏನೂ ಅಂದ್ಕೊಂಡಿಲ್ಲ ಅಂದರೆ ಒಂದ್ಸಲ ನಿನ್ನ ತಪ್ಕೋಬೋದಾ ಅಂದ್ಲು. ಶರತ್, ಅದಕ್ಕೇನಜ್ಜಿ ಬನ್ನಿ ಅಂತ ಕೈ ಚಾಚಿದ. ನಿತ್ಯ ಅವನ್ನ ಗಟ್ಟಿಯಾಗಿ ತಪ್ಕೊಂಡು ಶರತ್ ಬೆನ್ನ ಹಿಂದೆ ನಿಂತ ಸತ್ಯಾಗೆ ಹೆಂಗೆ ಅಂತ ಕಣ್ಣು ಹೊಡೆದ್ಲು. ಸತ್ಯ ಮುಗುಳ್ನಗ್ತಾ ಸೂಪರ್ ಅಂತ ಕೈ ತೋರಿಸಿದ್ಲು. ಆದರೆ ಅಜ್ಜಿ ಆಸೆ ಅಂತೆ ತಪ್ಕೊಂಡ ಶರತ್ನ ಎದೆ ಬಡಿತ ಮತ್ತಷ್ಟು ಜಾಸ್ತಿ ಆಯಿತು. ಮನಸ್ಸು ಗೊಂದಲದ ಗೂಡಾಯಿತು. ಅವತ್ತು ನಿತ್ಯ ಸ್ಟೇಷನಿಂದ ಬಂದಾಗ ಅವಳನ್ನ ಹಗ್ ಮಾಡಿದ್ರು ಈ ರೀತಿ ಫೀಲ್ ಆಗಲಿಲ್ಲ. ಆದರೆ ಈಗ ಯಾಕೆ ಹೀಗಾಗ್ತಾ ಇದೆ ಅನ್ಕೊಂಡ. ನಿತ್ಯ ಅವನ್ನ ಗಟ್ಟಿಯಾಗಿ ತಪ್ಕೊಂಡು, ನನಗೆ ಕ್ಷಮಿಸಿ ಸರ್, ನೀವು ನನ್ನ ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ ನಂಗೆ ಗೊತ್ತು. ನಾನು ಕೂಡ ನಿಮ್ಮನ್ನು ಅಷ್ಟೇ ಮಿಸ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ದಿನ, ಆದಷ್ಟು ಬೇಗ ವಾಪಸ್ ಬರ್ತೀನಿ ಅಂತ ಕಣ್ ತುಂಬಿಕೊಂಡ್ಲು. ಮತ್ತೆ ಮೂವರು ಅಲ್ಲಿಂದ ಮನೆ ಇರೋ ಅಲ್ಲಿಗೆ ಬಂದರು. ಸುಮತಿ, ನಿತ್ಯ ಆಯ್ತಾ ಅಮ್ಮ? ಸತ್ಯ, ಆ ಅಮ್ಮ ಆಯಿತು ಅಂದ್ಲು. ಸುಮತಿ, ಸರಿ ಕರ್ಕೊಂಡು ಹೋಗಿ ಊಟ ಕೊಡಮ್ಮ. ಅಜ್ಜಿ, ಅಯ್ಯಯ್ಯೋ ಬೇಡ ಕಣಮ್ಮ, ವ್ರತ ಪೂರ್ತಿ ಆಯ್ತಲ್ಲ ಅದೇ ಸಾಕು, ನಾನು ಮುಂದಿನ ಮನೆಗೆ ಹೋಗಬೇಕು, ಊಟ ಮಾಡೋಕೆ ಟೈಮ್ ಇಲ್ಲ ಅಂದರು. ಸುಮತಿ, ಹಾಗಂದ್ರೆ ಹೇಗಮ್ಮ, ಸ್ವಲ್ಪ ಊಟ ಮಾಡಿ ಆಮೇಲೆ ಮುಂದಿನ ಮನೆಗೆ ಹೋಗಿ, ಏನೂ ಆಗೋಲ್ಲ ಅಂದರು. ಸತ್ಯ, ಹೌದು ಅಜ್ಜಿ ಬನ್ನಿ ಊಟ ಮಾಡಿ ಅಂದ್ಲು. ಅಜ್ಜಿ, ಅಯ್ಯೋ ನಂಗೆ ಬೇಡ ಸತ್ಯ ಅಂದ್ಬಿಟ್ಲು. ಎಲ್ಲರೂ ಶಾಕ್ನಲ್ಲಿ ಅವ್ರನ್ನೇ ನೋಡ್ತಾ ನಿಂತರು. ಸತ್ಯ ಎಲ್ಲರ ಎಕ್ಸ್ಪ್ರೆಷನ್ ಗಮನಿಸಿ, ಅಕ್ಕ ಮುಗೀತು ನನ್ನ ಕತೆ ಅಂದ್ಕೊಂಡು ಮಾತೇ ಬರದಂತೆ ನಿಂತ್ಕೊಂಡ್ಲು. ನಿತ್ಯ ಮನಸ್ಸಲ್ಲಿ ಅಯ್ಯಯ್ಯೋ ಸತ್ಯನ ಸಿಗಾಕೊಳ್ಳೋ ಹಾಗೆ ಮಾಡಿಬಿಟ್ನಲ್ಲಪ್ಪ ಅಂತ, ಅಲ್ಲಲ್ಲ ಅದೇನದು ನಿತ್ಯ ನಿತ್ಯ ಅಲ್ವಾ ಅಂತ ತೇಲಿಸ್ಬಿಟ್ಲು. ವರ್ಷ, ಪರವಾಗಿಲ್ಲ ಅಜ್ಜಿ, ನಿಮಗೆ ಮಾತ್ರ ಅಲ್ಲ, ಒಂದೊಂದು ಸಲ ನಮಗೂ ಸತ್ಯನ ನಿತ್ಯನ ಅನ್ನೋ ಕನ್ಫ್ಯೂಸ್ ಅವಾಗವಾಗ ಆಗ್ತಾ ಇರುತ್ತೆ ಬಿಡಿ ಅಂತ ನಕ್ಲು. ನಿತ್ಯ, ಹಾ ಹೌದಾ, ಸರಿ ನಾನಿನ್ನು ಬರ್ತೀನಿ ಅಂತ ಹೆಜ್ಜೆ ಇಡೋದಕ್ಕೆ ಹೋದ್ಲು. ಅಲ್ಲೇ ಇದ್ದ ಪುಟಾಣಿ ಚಿರುನ ನೋಡಿ ನಿತ್ಯ ಅಜ್ಜಿ ವೇಷಧಾರಿ ಅನ್ನೋದೇ ಮರೆತು ಬಿಟ್ಲು. ಪುಟಾಣಿ ಅಂತ ಅದರತ್ತ ಓಡಿ ಬಂದು ಅಪ್ಪಿ ಮುದ್ದಾಡ್ತಾಳೆ. ಎಲ್ಲರೂ ಕೂಡ ಅವಳನ್ನೇ ನೋಡ್ತಾ ನಿಂತುಬಿಟ್ರು. ಸತ್ಯ, ಅಯ್ಯೋ ನಿತ್ಯ ಅಕ್ಕ ಕಂಟ್ರೋಲ್ ಕಳ್ಕೊಂಡೇ ಬಿಟ್ಲು, ಮುಗೀತು ನನ್ನ ಕತೆ, ಎಲ್ಲರ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಅಂತ ನಿಂತಿದ್ಲು. ಪುಟಾಣಿ ಅಜ್ಜಿ ವೇಷಭೂಷಣ ನೋಡಿ ಭಯಪಟ್ಟು ಅವಳಿಂದ ಬಿಡಿಸ್ಕೊಂಡು ನಿತ್ಯ ಡಾರ್ಲಿಂಗ್ ಅಂತ ಕಿರುಚ್ತಾ ಓಡ್ ಹೋಗಿ ಸತ್ಯನ ಅಪ್ಕೊಳ್ತು. ನಿತ್ಯ ಮನೆಯವ್ರನ್ನೆಲ್ಲ ನೋಡಿ ಅಯ್ಯಯ್ಯೋ ನಿತ್ಯ ಪುಟಾಣಿನ ನೋಡಿ ಎಮೋಷ್ನಲ್ ಆಗ್ಬಿಟ್ಟಿಯಲ್ಲ, ಈಗ ನನ್ನಿಂದ ಪಾಪ ಸತ್ಯ ಸಿಕ್ಕಾಕೊಂಡ್ಲು, ಏನಪ್ಪ ಮಾಡಲಿ ಅಂತ ತಲೆ ಸೆರಗು ಸರಿ ಮಾಡಿಕೊಂಡು ಮನೆಯವ್ರ ಹತ್ರ ಬಂದು ಕೈ ಮುಗ್ದು ಕ್ಷಮಿಸಿ, ನನ್ನ ಮೊಮ್ಮಗ ಈ ಹುಡುಗನ ವಯಸ್ಸಿರುವಾಗಲೇ ಕಳೆದು ಹೋಗಿದ್ದು, ಇವನ್ನ ನೋಡಿ ಅವನ್ನೇ ನೋಡ್ದ ಹಾಗಾಗಿ ಅನ್ನಿಸ್ತು ಅಷ್ಟೇ ಅಂತ ಭಾರದ ಕಣ್ಣೀರು ಒರೆಸ್ಕೊಂಡ್ಲು. ಚಂದ್ರಶೇಖರ್, ಅಯ್ಯೋ ಹೋಗ್ಲಿ ಬಿಡಿಯಮ್ಮ, ನಿಮ್ಮ ಮೊಮ್ಮಗ ಆದಷ್ಟು ಬೇಗ ಸಿಗಲಿ ಅಂದರು. ಸತ್ಯ ಮನಸ್ಸಲ್ಲಿ ಸತ್ಯ ನಂಬಿದ್ರು, ಮೊದಲಿಲ್ಲಿಂದ ಹೋಗಬೇಕು, ಇಲ್ಲ ಅಂದರೆ ಸತ್ಯಗೆ ತೊಂದರೆ ಅಂದ್ಕೊಂಡು ಹಾಂ ಸರಿ ಸರಿ ನಾನಿನ್ನು ಹೊರಡ್ತೀನಿ ಅಂತ ಹೊರಟ್ಲು. ಸತ್ಯ, ಅಜ್ಜಿ ನಿಂತ್ಕೊಳ್ಳಿ, ಬನ್ನಿ ನಿಮ್ಮನ್ನು ನಾನೇ ಬಿಟ್ಟು ಬರ್ತೀನಿ ಅಂತ ಕೈ ಹಿಡಿದು ಮನೆಯಿಂದ ಹೊರಗೆ ಕರ್ಕೊಂಡು ಹೋಗ್ತಾ ಮುಂಬಾಗಿಲ್ವರೆಗೂ ಬರ್ತಾ ಇದ್ರು. ಪಾರಿಜಾತ ನಿಂತ್ಕೋ ಅಂದ ಶರತ್. ಸತ್ಯ ನಿತ್ಯ ಇಬ್ಬರು ಅಲ್ಲೇ ಸ್ಟ್ಯಾಚ್ಯೂ ಥರ ನಿಂತ್ಕೊಂಡ್ರು. ಸತ್ಯ ಕಿವಿ ಹತ್ತಿರ ಬಾಗಿ, ಏನಾದರೂ ಗೊತ್ತಾಗೋಯ್ತಾ ಸತ್ಯ ಅಂತ ಗೊಣಗಿದ್ಲು. ನಿತ್ಯ, ಗೊತ್ತಿಲ್ಲ ಅಕ್ಕ, ಇರು ನೋಡೋಣ ಅಂತ ಇಬ್ಬರು ಒಟ್ಟಿಗೆ ಅವನ ಕಡೆ ತಿರುಗಿದ್ರು. ಹುಷಾರಾಗಿ ಕಳಿಸ್ಬಾ ಅಂದ. ಸತ್ಯ ನಿತ್ಯ ಹುಫ್ ಅಂತ ನಿಟ್ಟುಸಿರು ಬಿಟ್ಟು ಸರಿ ಸರ್ ಅಂತ ಹೇಳಿ ಅಲ್ಲಿಂದ ಹೊರಗೆ ಗೇಟ್ ಹತ್ರ ಬಂದು ಹಿಂದೆ ತಿರುಗಿ ನೋಡಿ ಯಾರು ಬರ್ದದ್ದು ಗಮನಿಸಿ ಇಬ್ಬರು ಒಬ್ರನ್ನೊಬ್ರು ನೋಡಿ ತಬ್ಬಿ ನಗ್ತಾರೆ. ಏನು ಆ್ಯಕ್ಟಿಂಗ್ ಅಕ್ಕ ನಿಂದು, ಸೂಪರ್ ಅಂದ್ಲು. ಎಷ್ಟಾದರೂ ಐಡಿಯಾ ನಿಂದೇ ತಾನೇ ಸತ್ಯ ಅಂದ್ಲು ನಿತ್ಯ. ಸತ್ಯ, ಸರಿ ನಡಿ ನಿನ್ನ ಮನೆಗೆ ಬಿಟ್ಟು ಬರ್ತೀನಿ ಅಂತ ಮುಂದೆ ಹೋಗ್ತಾ ಇದ್ಲು. ನಿತ್ಯ ಅಲ್ಲೇ ನಿಂತು ಸತ್ಯ ಅಂದ್ಲು. ಸತ್ಯ ಹಿಂದೆ ತಿರುಗಿ ಮತ್ತೇನಕ್ಕ ಅಂದ್ಲು. ನಿತ್ಯ, ಸತ್ಯ ನಾನು ದಿವ್ಯಾನ ನೋಡಲೇ ಇಲ್ಲ, ಅವಳ ಮನೇಲಿ ಇಲ್ವಾ? ಟ್ಯಾಬ್ಲೆಟ್ ಕೊಟ್ಟಿದ್ದೆ ಅಕ್ಕ, ಮೇ ಬಿ ನಿದ್ದೆ ಮಾಡ್ತಾ ಇದ್ದಾಳೆ ಅನಿಸುತ್ತೆ, ಹಾಗಾದರೆ ಬಾ ಸತ್ಯ, ನಾನು ದಿವ್ಯಾನ ನೋಡಬೇಕು ಅಂದ್ಲು.
ಸತ್ಯ, ಏನು ಮತ್ತೆ ಮನೆಯೊಳಗಡೆ ಹೋಗೋದಾ? ಅಮ್ಮ ತಾಯಿ ಏನೂ ಬೇಡ, ನಡಿ ಮನೆಗೆ ಅಂದ್ಲು. ನಿತ್ಯ, ಇಲ್ಲ ಸತ್ಯ ಪ್ಲೀಸ್ ಪ್ಲೀಸ್, ನನ್ನ ಮುದ್ದು ತಂಗಿ ಅಲ್ವಾ ನೀನು, ದಿವ್ಯಾನ ಒಂದೇ ಒಂದ್ಸಲ ತೋರಿಸು ಸತ್ಯ ಪ್ಲೀಸ್ ಸತ್ಯ. ಸತ್ಯ, ನಾ ಸಾಕು ಸಾಕು ಬೆಣ್ಣೆ ಹಚ್ಚಿದ್ದು, ಪದೇ ಪದೇ ಈ ಟ್ರಿಕ್ ವರ್ಕ್ ಆಗಲ್ಲ, ಮತ್ತೆ ಮನೆ ಒಳಗೆ ಹೋದರೆ ಎಲ್ರಿಗೂ ಅನುಮಾನ ಬರುತ್ತೆ, ಈಗ ಮಾಡಿರೋ ಅವಾಂತರಗಳೇ ಸಾಕು, ಯಾರಿಗೂ ಅನುಮಾನ ಬಂದಿರುತ್ತೋ ಅಂತ ಟೆನ್ಷನ್ ಆಗ್ತಿದೆ ನನಗೆ. ನಿತ್ಯ, ಹಾಗಾದರೆ ನನಗೆ ದಿವ್ಯಾನ ತೋರಿಸಲ್ವಾ? ಮನೇಲಿ ಎಲ್ಲರೂ ಇದ್ದರು, ಆದರೆ ದಿವ್ಯಾನ ಮತ್ತು ರಾಧಕ್ಕನ ನೋಡಲೇ ಇಲ್ಲ, ಪ್ಲೀಸ್ ಸತ್ಯ, ದಿವ್ಯಾ ಒಂದೇ ಒಂದು ಸಲ ತೋರಿಸು. ಸತ್ಯ ಸುತ್ತ ನೋಡ್ತಾ, ನಿತ್ಯಾಕ ಪ್ಲೀಸ್ ಅರ್ಥ ಮಾಡ್ಕೋ, ಮೊದಲಿಲ್ಲಿಂದ ಹೋಗೋಣ ಬಾ, ನಾನೇ ದಿವ್ಯಾನ ನೀನಿರೋ ಮನೆಗೆ ಕರ್ಕೊಂಡು ಬರ್ತೀನಿ, ಆಗ ಎಷ್ಟು ಬೇಕಾದ್ರೂ ದಿವ್ಯಾನ ನೋಡಿ ಮಾತಾಡ್ಸುವಂತೆ, ಈಗ ಬಾ ಅಕ್ಕ ಪ್ಲೀಸ್. ನಿತ್ಯ, ನಿಜವಾಗ್ಲೂ ಕರ್ಕೊಂಡು ಬರ್ತೀಯ ತಾನೇ? ಸತ್ಯ ಅವಳ ಕೆನ್ನೆಗಿಂಡಿ, ನಿಜವಾಗ್ಲೂ ಕರ್ಕೊಂಡು ಬರ್ತೀನಿ ಸರಿನಾ? ನಿತ್ಯ, ಸರಿ ನಡಿ ಹೊರಡೋಣ ಅಂತ ಅವಳಿದ್ದ ಮನೆಗೆ ವಾಪಸ್ ಹೋದರು. ಕೇಳಿದ್ರಲ್ವಾ ನಮ್ಮ ತರಲೆ ಹುಡುಗಿ ತುಂಟಾಟಗಳನ್ನ. ಸೊ ನಮ್ಮ ನಿತ್ಯ ತುಂಬ ಬುದ್ಧಿವಂತೆ, ಸತ್ಯನೂ ತುಂಬ ಬುದ್ಧಿವಂತೆ. ಆದರೂ ಅಲ್ಲಲ್ಲಿ ಸ್ವಲ್ಪ ಎಡವಟ್ಟು ಮಾಡಿದ್ಲು ನಮ್ಮ ನಿತ್ಯ. ಹಾಂ, ಸತ್ಯನೂ ನಿತ್ಯ ಇಬ್ಬರು ಸೇರ್ಕೊಂಡು ಚೆನ್ನಾಗಿ ಕವರ್ ಮಾಡಿದ್ರು ಅಲ್ವಾ? ಸೊ ಇದೇ ಥರ ಇಂಟ್ರೆಸ್ಟಿಂಗ್ ಎಪಿಸೋಡ್ನ ಆದಷ್ಟು ಬೇಗ, ಅಂದರೆ ನಾಳೆನೇ ಮತ್ತೊಂದು ಎಪಿಸೋಡ್ನ ಹಾಕ್ತೀನಿ. ಅಲ್ಲಿ ತನಕ ಕೇಳ್ತಾ ಇರಿ Nimmu Vlogs. Subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ವೀಡಿಯೋಸ್ನ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಆಗ ನಿಮಗೆ ವೀಡಿಯೋಸ್ನ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ನೋಡ್ಬೋದು.